ಉಡುಪಿಯ ಕೋಟದ ರೈತರಿಗೆ ಮಳೆರಾಯ ಶಾಪವಾಗಿ ಕಾಡಿದ್ದಾನೆ. ಅಕಾಲಿಕ ಮಳೆಗೆ ಟನ್ ಗಟ್ಟಲೆ ಕಲ್ಲಂಗಡಿ ಬೆಳೆ ಗದ್ದೆಯಲ್ಲಿಯೇ ಕೊಳೆತು ಹೋಗಿದ್ದು ರೈತರು ಕಂಗಾಲಾಗಿದ್ದಾರೆ. ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಹ ಸ್ಥಿತಿಯಾಗಿದೆ. ನಂಬಿ ಹೂಡಿಕೆಯಿಟ್ಟ ಬೆಳೆದಿದ್ದ ಬೆಳೆಯೇ ನಾಶವಾದ ಕಾರಣ ಬೆಳೆಗಾರರು ಅತಂತ್ರಗೊಂಡಿದ್ದಾರೆ.
ಕೊಳೆತ ಕಲ್ಲಂಗಡಿಗಳು, ರೈತರ ಕಂಪನಿ, ಮಳೆ ಬಿದ್ದ ಹೊಲ, ಮಣ್ಣಿನಲ್ಲಿ ಕೊಳೆತು ಹೋದ ಕನಸು. ಇದು ಉಡುಪಿ ಜಿಲ್ಲೆಯ ಕೋಟದ ರೈತರ ಗೋಳು. ಕೈಗೆ ಬಂದ ತುತ್ತು ಬಾಯಿಗೆ ಬಂತು ಎನ್ನುವಾಗಲೇ ಮಳೆರಾಯ ರೈತರ ಖುಷಿಯನ್ನ ಚಿವುಟಿದ್ದಾನೆ. ಉಡುಪಿ ಜಿಲ್ಲೆಯ ಕೋಟದ ಹರ್ತಟ್ಟು ಮಾನೂರು ಭಾಗದ ರೈತರು ಈ ವರ್ಷ ಭಾರೀ ಪ್ರಮಾಣದಲ್ಲಿ ಕಲ್ಲಂಗಡಿಯನ್ನು ಬೆಳೆದಿದ್ರು. ಸಿದ್ಧ ದೇವಾಡಿಗ, ಜಯರಾಮ ಶೆಟ್ಟಿ, ಅಜಿತ್ ದೇವಾಡಿಗ ಸೇರಿದಂತೆ ಹಲವಾರು ರೈತರು ಲಕ್ಷಾಂತರ ರೂಪಾಯಿಗಳ ಹೂಡಿಕೆಯಿಂದ ಈ ಬೆಳೆಯನ್ನ ನಿರ್ವಹಿಸಿದ್ರು. ಅಕಾಲಿಕ ಮಳೆಗೆ ಗದ್ದೆಗಳಲ್ಲಿ ಕೊಳೆತು ಹೋಗಿರುವ ಈ ಬೆಳೆಗೆ ಈಗ ಖರೀದಿದಾರರೇ ಇಲ್ಲ. ಕೆಲವರಿಗೆ 10 ಟನ್ನಿಗೂ ಅಧಿಕ ಕಲ್ಲಂಗಡಿ ನಷ್ಟವಾಗಿರುವುದು ವರದಿಯಾಗಿದೆ. ಕೋಟದ ಕಲ್ಲಂಗಡಿ ಬೆಳೆಗೆ ದೇಶದಾದ್ಯಂತ ಬೇಡಿಕೆ ಇದ್ರೂ ಮಳೆರಾಯನಿಂದ ಹಾನಿಯಾಗಿದೆ. ಹಾಗೂ ಈ ಬೆಳೆಯನ್ನ ಯಾವುದೇ ರಾಸಾಯನಿಕವಿಲ್ಲದೆ ಬೆಳೆಯಲಾಗುತ್ತೆ. ಸಾಲ ಸೋಲ ಮಾಡಿ ಲಕ್ಷ ಲಕ್ಷ ಸುರಿದು ಕಲ್ಲಂಗಡಿಯನ್ನ ಬೆಳೆದಿದ್ರು. ಆದ್ರೆ ಈಗ ಅವೆಲ್ಲವೂ ನೀರಿನಲ್ಲಿ ಮಾಡಿದ ಹೋಮದಂತಾಗಿದೆ. ಭಾರಿ ಬೇಡಿಕೆ ಇದ್ದ ಈ ಬೆಳೆ ಮಳೆ ಬಾರದಿದ್ದರೆ 5-6 ಲಕ್ಷ ರೂಪಾಯಿಗೆ ಮಾರಾಟವಾಗುತ್ತಿತ್ತು. ಈಗ ಇವೆಲ್ಲ ಕೊಳೆತು ಹೋಗಿದೆ. ನಾವು ಸಾಲ ತೆಗೆದುಕೊಂಡಿದ್ದೇವೆ, ನಮ್ಮ ಸ್ಥಿತಿ ಈಗ ಅಯೋಮಯ ಅನ್ನೋದು ರೈತರ ಕಣ್ಣೀರ ಮಾತು.
ನಾನು ಪ್ರತಿ ವರ್ಷ ನಮಗೆ ಬೇಸಾಯ ಅಗ್ರಿಕಲ್ಚರ್ ಇದು ಬಿಟ್ಟರೆ ಬೇರೆ ಏನು ಬೇರೆ ಉದ್ಯೋಗಗಳೇ ನಮ್ಮ ಹತ್ರ ಇಲ್ಲ. ನಾವು ಇದನ್ನೇ ಅವಲಂಬಿಸ್ಕೊಂಡು ನಮ್ಮ ಜೀವನ ಪೂರ್ತಿ ಇದೇ ಆಗಿದೆ. ಆದರೆ ಈ ನಮಗೆ ಬೇರೆ ಆದಾಯ ಇಲ್ಲದಿದ್ದಕ್ಕೆ ಈಗ ಬೇಸಾಯವನ್ನೇ ಮಾಡ್ಕೊಂಡು ಹೋಗೋದು ಬಿಟ್ಟರೆ ಬೇರೆ ಯಾವ ಒಂದು ವ್ಯವಹಾರಗಳಾಗಲಿ, ಬೇರೆ ಸಂಪಾದನೆಗಳಾಗಲಿ ಬೇರೆ ಏನೂ ಇಲ್ಲ. ಈಗ ಕಳೆದ ವರ್ಷದಿಂದ ಕಲ್ಲಂಗಡಿ ಹಾಕ್ತಾಯಿದ್ದೇನೆ ನಾನು. ಆದರೆ ಕಲ್ಲಂಗಡಿ ಬೆಳೆ ಚೆಂದ ಬರ್ತಾಯಿತ್ತು. ಆದರೆ ವಾತಾವರಣ ಇದರಿಂದ ನಮಗೆ ಭಾರಿ ತೊಂದರೆ ಆಗ್ತಾಯಿತ್ತು. ಕಳೆದ ನವಂಬರಲ್ಲಿ ನೆಟ್ಟಿದೆ. ನವಂಬರಲ್ಲೂ ಕೂಡ ಸಾಧಾರಣ ನನಗೆ ಒಂದು 2.5 ಲಕ್ಷ ಮೇಲೆ ಲಾಸ್ ಆಗಿದೆ. ಈಗ ಮತ್ತೆ ಪುನಃ ಬಂಡವಾಳ ಹೋಯ್ತು ಅಂತೇಳಿ ಹೇಳಿ ಮತ್ತೆ ಪುನಃ ಹಾಕಿದೆ. ಈವಾಗಲೂ ಕೂಡ ಮಳೆಯಿಂದ ನಮಗೆ ಭಾರಿ ಸಮಸ್ಯೆ ಆಗಿಬಿಟ್ಟಿದೆ. ನಾವು ತುಂಬ ಸಿಕ್ಕಾಪಟ್ಟೆ ಒಂದು 8ರಿಂದ 10 ಟನ್ ಭತ್ತ ಬೆಳೀತಾ ಇದ್ದೆ. ಆದರೆ ಭತ್ತ ಬೆಳೀಲಿಕ್ಕೂ ಕೂಡ ನಮ್ಮದು ಈ ಹೊಳೆ ಹೂಳೆದ್ದೇ ಇರುವ ಕಾರಣದಿಂದ ನಮಗೆ ಭತ್ತ ಕೂಡ ಈಗ ಒಂದು 10 ಕ್ವಿಂಟಲ್ ಭತ್ತ ಬೆಳೀಲಿಕ್ಕಾಗೋದಿಲ್ಲ. 10 ಟನ್ ಭತ್ತ ಬೆಳೆಯುವ ಮನುಷ್ಯ ಒಂದು 10 ಕ್ವಿಂಟಲ್ ಭತ್ತ ಬೆಳೀಲಿಕ್ಕಾಗೋದಿಲ್ಲ. ನಮ್ಮ ಪರಿಸ್ಥಿತಿ ಭಾರಿ ಕಷ್ಟದ ಬದುಕಾಗಿದೆ. ಇದ್ರ ಬಗ್ಗೆ ಸರ್ಕಾರ ಏನು ಈ ಗಮನ ಹರಿಸೋದೇ ಇಲ್ಲ. ಒಂದು ಈಗ ರಸ್ತೆ ಮೇಲೆ ಬಿದ್ದವನಿಗೂ ಕೂಡ ಒಂದು 10 ಲಕ್ಷ ಸರ್ಕಾರ ಅನುದಾನ ಕೊಡುತ್ತೆ. ಆದರೆ ನಮ್ಗೆ ರೈತನಿಗೆ ಒಂದು 10 ರೂಪಾಯಿ ಅನುದಾನದ ಬಗ್ಗೆ ಗಮನ ಹರಿಸುವುದೇ ಇಲ್ಲ ಸರ್ಕಾರ.
ರೈತರು ಇಲ್ಲಿಯವರೆಗೂ ಸೂಕ್ತ ಪರಿಹಾರವೂ ಪಡೆದುಕೊಂಡಿಲ್ಲ. ಸಮಯಕ್ಕೆ ಬೆಳೆಗೆ ಬೆಲೆ ಕೂಡ ಸಿಕ್ಕಿಲ್ಲ. ಮಳೆಯ ಮುಂದಾಳಿತನಕ್ಕೆ ಬೆಳೆ ಸಿಲುಕಿದೆ. ಈಗ ಮಳೆ ಮಾತ್ರವಲ್ಲ, ಸರ್ಕಾರದ ನೆರವು ಮಾತ್ರ ಈ ರೈತರ ಬದುಕಿಗೆ ಆಧಾರವಾಗಬೇಕಾಗಿದೆ. ಹವಾಮಾನ ವೈಪರೀತ್ಯಕ್ಕೆ ಬಲಿಯಾದ ರೈತರ ಕತೆ ಇಂತಿದೆ. ಮಳೆ ಬೆಳೆಗೆ ಆಶೀರ್ವಾದವೂ ಕಷ್ಟವೂ ಎಂಬ ಪ್ರಶ್ನೆ ಇನ್ನೂ ಕೂಡ ಸುಳಿಯುತ್ತಲೇ ಇದೆ. ಈ ರೈತರಿಗೆ ಸರ್ಕಾರ ನೆರವಿಗೆ ಬರಲಿದೆಯಾ, ಇದು ನೋಡಬೇಕಾಗಿದೆ. ನಿತೇಶ್ ಉಡುಪಿ, abhimatha TV, Mangaluru.